ಕಣ್ಣು ನೀಟಾಗಿ ಬರಿಬೇಕಿನ್ನು, ಕಣ್ಣಲ್ಲಿ ಇನ್ನೂ ಬ್ಲ್ಯಾಕ್ ಚುಕ್ಕಿ ಬರಬೇಕು, ಮತ್ತು ಅದ್ರ ಹಣೆ ಮೇಲೆ ಒಂದು ಬರಿಬೇಕು. ಇನ್ನೂ ಸ್ವಲ್ಪ ಕಂಪ್ಲೀಟ್ ಹಂತಕ್ಕೆ ಬಂದಿಲ್ಲ. ಸೊ ಇಷ್ಟು ಮಾಡಿದ್ದೀನಿ. ಯಪ್ಪ, kathakali ಮೌಲ್ಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಐದು ಮೋಲ್ಡ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ.
ಬೆಳಗ್ಗೆ ಟಿಫನ್ಗೆ ದೋಸೆ ಕೊಟ್ಟಿದ್ದಾರೆ, ಈಗ ತಿನ್ನಬೇಕು. ನಿನ್ನೆ ಫೈರ್ಗೆ ಹಾಕಿರೋ ಅಂಥದ್ದು ಎಲ್ಲ ತಗೊಂಡು ಬಂದಿದ್ದೀನಿ. ಆ್ಯಕ್ಚುಲಿ ಎಲ್ಲ ಚೆನ್ನಾಗಿ ಬೆಂದಿದೆ, ಎಲ್ಲ ಹೊಸ ಹೊಸ ಡಿಸೈನ್ ಮಾಡಿದ್ದೀನಿ ಸ್ಟಡ್ಗಳು. ಇವಾಗ ಇದನ್ನೆಲ್ಲ ತೊಳೆದೆ, ಸೊ ಇದನ್ನು ತೊಳೆದಿಟ್ಟಿದ್ದೀನಿ. ಸೊ ಇವಾಗ ಇನ್ನೂ ಪಾತ್ರೆ ತೊಳೆದೆಲ್ಲ ಇದೆ, ಸೊ ಪಾತ್ರೆ ತೊಳಿಬೇಕು. ಸೊ ನೀರಿಗೆ ಹಾಕಿಟ್ರೆ ಒಂಥರ ನೆಮ್ಮದಿ, ಯಾಕಂದರೆ ಇದು ಸ್ವಲ್ಪ ಚೆನ್ನಾಗಿ ನೀರು ಹಿಡಿದ್ರೆ ಬೆಂದಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಹೊಸ ಪೆಂಡೆಂಟ್ ಇದು. ಆ್ಯಕ್ಚುಲಿ ಇದೊಂದು ಹೊಸದು ಡಿಸೈನ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ ನೋಡಿ. ಮತ್ತು ಇದು ಅಷ್ಟೇ ಹೊಸದು, ಇಂಪ್ರೆಷನ್ ಕೊಟ್ಬಿಟ್ಟು ನೀಟಾಗಿ ಬಂದಿದೆ. ಇದು ಅಷ್ಟೇ ಹೊಸದೇನೆ, ಈ ಥರ ಯಾವುದನ್ನು ಟ್ರೈ ಮಾಡಿಲ್ಲ. ಇವೆಲ್ಲ ಅಷ್ಟೇ ಹೊಸ ಹೊಸದೇ ಮಾಡಿದ್ದೀನಿ. ಸೊ ಚೆನ್ನಾಗಿ ಫೈಯರ್ ಆಗಿದೆ ನೆನ್ನೆ ಹಾಕಿರೋದು. ಆಮೇಲೆ ಇದು ಅಷ್ಟೇ ಹೊಸದು, ಆ್ಯಕ್ಚುಲಿ ಇದನ್ನು ತೋರಿಸಿರ್ಲಿಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆಲ್ಲ ಪೇಂಟಿಂಗ್ ಮಾಡೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೇಂಟ್ ಮಾಡೋದಕ್ಕೆ ಬಂದಿದ್ದೀನಿ. ಮತ್ತೆ ಮತ್ತು ಬಟ್ಟೆ ನೆನೆಸಿದ್ದೀನಿ, ಪಾತ್ರೆ ತೊಳೆದು ಒಂದು ಬಕೀಟ್ ಆಯಿತು ಸರಿಯಾಗಿ. ಎಲ್ಲ ತೊಳೆದ್ಬಿಟ್ಟು ಇವಾಗ ಅಷ್ಟೇ ಬಂದೆ. ಇವಾಗ ಬೆಡ್ ಮೇಲೆಲ್ಲ ಇಟ್ಕೊಂಡು ಅಲ್ಲಿರೋ ಐಟಮ್ಸ್ನೆಲ್ಲ ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು ಇವತ್ತು. ಆ್ಯಕ್ಚುಲಿ ಇದನ್ನು ತುಂಬ ದಿನಗಳ ಹಿಂದೆಯೇ ಮಾಡಿದೆ, ಇದು ಸೇಲ್ ಆಗಿಲ್ಲ ಒಟ್ಟಿನಲ್ಲಿ, ಬಟ್ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಹಾಕೊಂಡು ನೋಡಿದೆ, ಅದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಟೂ ಪೀಸ್ ಜ್ಯುವೆಲರಿ ಇದು. ಈ ಥರ ಡಿಸೈನ್ ಬರುತ್ತೆ. ಏನು ಬೀಡ್ ಏನು ಹಾಕಿಲ್ಲ ನಾನು.
ಯಪ್ಪ, kathakali ಮೌಲ್ಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಐದು ಮೋಲ್ಡ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಅದು ಮೂರು, ಇದೆರಡು, ಐದು ಕಂಪ್ಲೀಟ್ ಆಗಿಲ್ಲ ಇನ್ನೂ. ಕಣ್ಣು ಬರಿತಾ ಇದ್ದೀನಿ. ಸೊ ಒಂದು ಕಂಪ್ಲೀಟ್ ಹಂತಕ್ಕೆ ಬಂದಿದೆ, ಬಟ್ ಕಂಪ್ಲೀಟ್ ಆಗಿಲ್ಲ. ಯಪ್ಪ, ಕತ್ತೆಲ್ಲ ನೋವು ಬಂದ್ಬಿಡ್ತು ಸಿಕ್ಕಾಪಟ್ಟೆ, ಸಾಕಾಗ್ತಿದೆಯಪ್ಪ, ಮಾಡೋಕ್ಕೆ ಆಗ್ತಾಯಿಲ್ಲ. ಬೆಳಗ್ಗೆಯಿಂದ ಏನು ಕೆಲಸ ಮಾಡಿಲ್ಲ, ಬರೀ ಐದು ಮೋಲ್ಡ್ ಇಟ್ಕೊಂಡು ಕೂತಿದ್ದೀನಿ kathakali ಮೌಲ್ಡು. ಐದು ಮೋಲ್ಡನ್ನು ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ ನೋಡಿ, ಅಷ್ಟು ಕೆಲಸ ಇದೆ ಇದರಲ್ಲಿ ವರ್ಕು. ಯಪ್ಪ, ಹ್ಯಾಂಡ್ಮೇಡಾಗಿರೋದ್ರಿಂದ ಸಿಕ್ಕಾಪಟ್ಟೆ ಕತ್ತೆಲ್ಲ ನೋವು ಬಂದ್ಬಿಡ್ತು ನಂಗೆ ಬಗ್ಗಿ ಬಗ್ಗಿ ಮಾಡಿ ಮಾಡಿ. ಯಪ್ಪ, ಹ್ಯಾಂಡ್ಮೇಡ್ ಎಷ್ಟು ಕಷ್ಟ ಅಂತ ಗೊತ್ತಾಗುತ್ತೆ ಮಾಡ್ತಾಯಿದ್ರೆ. ಸೊ ಪೇಂಟಿಂಗ್ ಅಂತೂ ಕಣ್ಣಲ್ಲಿ ಕಣ್ಣಿಟ್ಟು ಮಾಡಬೇಕು. ಅದರಲ್ಲೂ ಇದ್ರ ಫೇಸು ಫೇಸ್ ನೀಟಾಗಿ ಬರಬೇಕು ಆ್ಯಕ್ಚುಲಿ. ಅದರಿಂದ ಮೇನ್ ಇಂಪಾರ್ಟೆನ್ಸು ನಾವು ಫೇಸ್ ಕೊಡ್ತೀವಿ. ಸೊ ನೋಡಿ, ಇಷ್ಟು ಮಾಡಿದ್ದೀನಿ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಣ್ಣು ನೀಟಾಗಿ ಬರಿಬೇಕಿನ್ನು, ಕಣ್ಣಲ್ಲಿ ಇನ್ನೂ ಬ್ಲ್ಯಾಕ್ ಚುಕ್ಕಿ ಬರಬೇಕು, ಮತ್ತು ಅದ್ರ ಹಣೆ ಮೇಲೆ ಒಂದು ಬರಿಬೇಕು. ಇನ್ನೂ ಸ್ವಲ್ಪ ಕಂಪ್ಲೀಟ್ ಹಂತಕ್ಕೆ ಬಂದಿಲ್ಲ. ಸೊ ಇಷ್ಟು ಮಾಡಿದ್ದೀನಿ, ಇನ್ನು ಮಾಡಬೇಕು. ಐದು ಮೋಲ್ಡ್ಗೆ ಬೆಳಗ್ಗೆಯಿಂದ ಕೂತಿದ್ದೀನಿ ಅಂದರೆ ಸೊ ಇವತ್ತಿನ ಆಸಕ್ತಿ ಎಲ್ಲ ಬರೀ ಈ kathakali ಮೌಲ್ಡ್ಗೆ ಇಟ್ಟಿದ್ದೀನಿ, ಬೇರೆ ಒಂದು ಪೇಂಟಿಂಗ್ ಮಾಡಿಲ್ಲ. ಬೇರೆದೆಲ್ಲ ಎಲ್ಲ ಹಂಗಂಗೆ ಬಿದ್ದೈತೆ. ಗುಡ್ಡೆ ಹಾಕೊಂಡು ಕೂತಿದ್ದೀನಿ, ಏನು ಕೆಲಸನೂ ಮುಗ್ದಿಲ್ಲ. ಸೊ ಇವತ್ತು ವೀಡಿಯೋನೂ ಮಾಡಿಲ್ಲ, ಬೇರೆ ಏನೂ ವೀಡಿಯೋನು ಬೇರೆ ಏನೂ ಮಾಡೋಕ್ಕೆ ಹೋಗಿಲ್ಲ ಇವತ್ತು. ಅದು ಬಿಟ್ಟು ಆನ್ಲೈನ್ ಕ್ಲಾಸು ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಅವರು ಫೈರಿಂಗ್ ಮಾಡ್ಕೋಬೇಕು. ಸೊ ಅದಕ್ಕೊಂದಷ್ಟು ಐಟಮ್ಸ್ ಮಾಡ್ಕೊಳ್ಳಿ ಮತ್ತು ಒಣಗಿ ಅದನ್ನು ಫೈರಿಂಗ್ ಹಾಕಿದ್ಮೇಲೆ ನೆಕ್ಸ್ಟ್ ಪೇಂಟಿಂಗ್ ಕ್ಲಾಸ್ ಇರುತ್ತೆ ಅಂತ ಹೇಳಿದ್ದೀನಿ. ಸೊ ಹನ್ನೊಂದನೇ ಬ್ಯಾಚ್ ನಡೀತಿದೆ. ಸೊ ಒಂದಷ್ಟು ಜನ ಸೇರ್ಕೊಂಡ್ರೆ ನನಗೂ ಒಳ್ಳೆಯದು, ಯಾಕಂದರೆ ನೆಕ್ಸ್ಟ್ ಬ್ಯಾಚು ಹನ್ನೆರಡನೇ ಬ್ಯಾಚ್ ಇರುತ್ತೆ. ಸೊ ಯಾರಾದರೂ ಜಾಯಿನ್ ಆಗೋರಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ಸೊ ಟೆರಾಕೋಟ ಮಾಡೋದು ನಿಜವಾಗ್ಲೂ ಒಂದು ಕಡೆ ಪಾರ್ಟ್ ಟೈಮ್ ಜಾಬ್ ಥರ ಬೆಟರ್, ಮನೇಲಿರೋರಿಗೆ ಒಂದು ವರ್ಕ್ ಅಂತ ಆಗುತ್ತೆ. ಸೊ ಅದಕ್ಕೋಸ್ಕರ.